ಒಳ್ಳೆಯ ವಿಚಾರಗಳನ್ನು ಭರತ ಖಂಡಕ್ಕಲ್ಲದೆ ಇಡೀ ಪ್ರಪಂಚಕ್ಕೆ ತಿಳಿಸಿಕೊಟ್ಟ ಅದ್ವಿತೀಯರು ಸವಿತಾ ಮಹರ್ಷಿಗಳು. ಸಂಗೀತ ಜ್ಞಾನದಲ್ಲಿ ಪರಿಣಿತರಾಗಿರುವವರು ಸವಿತಾ ಸಮಾಜದವರು ಎಂದು ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಮಡಿಕೇರಿಯ ಗಾಂಧಿ ಭವನದಲ್ಲಿ ನಡೆದ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸವಿತಾ ಸಮಾಜದವರು ಪುರಾತನ ಕಾಲದಿಂದಲೂ ಸಂಗೀತ, ವಾದ್ಯ ನುಡಿಸುವುದು ಹಾಗೂ ಆಯುರ್ವೇದವನ್ನು ಕುಲಕಸುಬಾಗಿಸಿಕೊಂಡಿದ್ದರು. ಆಗಿನ ಸಮಯದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಆಯುರ್ವೇದ ತಿಳಿದಿದ್ದ ಸವಿತಾ ಸಮಾಜದವರು ಇದ್ದರು. ಒಬ್ಬ ರಾಜನಾದವರಿಗೆ ಒಂದು ರಾಜ್ಯದಲ್ಲಿ ಮಾತ್ರ ಗೌರವ ಇರುತ್ತದೆ, ಆದರೆ ಪಂಡಿತರಿಗೆ ಪ್ರಪಂಚದಾದ್ಯಂತ ಗೌರವ ಸಿಗುತ್ತದೆ ಎಂದರು. ಸವಿತಾ ಮಹರ್ಷಿಗಳು ನಾಲ್ಕು ವೇದಗಳಲ್ಲಿ ಒಂದಾದ ಸಾಮವೇದವನ್ನು ರಚಿಸಿದ್ದಾರೆ. ಸವಿತಾ ಸಮುದಾಯದ ಕುರಿತು ಅನೇಕ ಶಾಸನಗಳಲ್ಲಿ ಉಲ್ಲೇಖವಿದೆ ಎಂದು ಎಡಿಸಿ ಐಶ್ವರ್ಯ ಹೇಳಿದರು.
ಬಹುಶಃ ಸವಿತಾ ಮಹರ್ಷಿಗಳು ಅಂತ ಹೇಳಿದ್ರೆ ಜಗತ್ತಿಗೆ ಇಷ್ಟೊಂದೆಲ್ಲ ಒಳ್ಳೊಳ್ಳೆಯ ವಿಚಾರಗಳನ್ನ ನಮ್ಮ ಭರತಖಂಡಕ್ಕಷ್ಟೇ ಅಲ್ಲದೆ ಇಡೀ ಭೂಮಂಡಲಕ್ಕೆ ನೀಡಿದಂತಹ ಅದ್ವಿತೀಯರು ಅಂತ ಹೇಳ್ಬಹುದು. ಅವರು ಇಡೀ ನಮ್ಮ ದೇಶಕ್ಕೆ ನೀಡಿದಂತಹ ಆಯುಷ್ ಕರ್ಮದ ಸೇವೆ ಇರಬಹುದು ಅಥವಾ ಆಯುರ್ವೇದ, ಎಲ್ಲರೂ ಕೂಡ ಆಯುರ್ವೇದ ಪಂಡಿತರು ನಮ್ಮ ಸವಿತಾ ಸಮಾಜದವರು ಅಂತ ಹೇಳಿದ್ರೆ. ಮತ್ತೆ ಸಾಮವೇದದಲ್ಲಿ ಕೂಡ ಇವರು ಪಂಡಿತರು. ಸಾಮವೇದ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬಹುದು, ನಾಲ್ಕು ವೇದಗಳಲ್ಲಿ ಸಾಮವೇದ ಅಂತ ಹೇಳಿದ್ರೆ ಅದು ಸಂಗೀತ ಜ್ಞಾನವನ್ನ ತಿಳಿಸುವಂತಹ ವೇದವಾಗಿರುತ್ತೆ ಸಾಮವೇದ. ಅಂತಹ ಒಂದು ಸಾಮವೇದದಲ್ಲಿ ಪರಿಣತರಾಗಿರುವಂತಹವರು ನಮ್ಮ ಸವಿತಾ ಸಮಾಜದವರು. ಈಗಾಗಲೇ ಸವಿತಾ ಮಹರ್ಷಿಗಳ ಒಂದು ಪೌರಾಣಿಕ ಹಿನ್ನೆಲೆ ಮತ್ತೆ ಐತಿಹಾಸಿಕ ಹಿನ್ನೆಲೆಗಳ ಬಗ್ಗೆ ಮತ್ತೆ ಭರತಖಂಡದಾದ್ಯಂತ ಹೇಗೆ ಆ, ಸವಿತಾ ಮಹರ್ಷಿಗಳು ಮತ್ತೆ ಅವರ ನಮ್ಮ ಸವಿತಾ ಸಮಾಜದವರು ಯಾವ ಯಾವ ರೀತಿ ಸಮಾಜ ಸೇವೆಯನ್ನ ಮಾಡಿದ್ದಾರೆ ಮತ್ತೆ ಹೇಗೆ ತಮ್ಮ ವಿಶಿಷ್ಟವಾದ ಸೇವೆಗಳಿಂದ ಜನರ ಮನಸ್ಸನ್ನು ಸೂರೆಗೊಂಡಿದ್ದಾರೆ ಅಂತ ನಮ್ಮ ಉಪನ್ಯಾಸಕರು ಬಹಳ ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಆದ್ರಿಂದ ಎಲ್ಲವೂ ಇದರಲ್ಲಿ ನಾವು ನೆನ್ಪಿಡ್ಬೇಕಾಗಿರೋಂತಹ ವಿಚಾರ ಮಕ್ಕಳೇ, ಇದರಲ್ಲಿ ಮೂರು ವಿಚಾರಗಳನ್ನ ನಾನು ಸ್ವಲ್ಪ ಒತ್ತು ಕೊಟ್ಟು ಹೇಳ್ತೀನಿ. ಮೊದಲನೇದು ಆಯುಷ್ ಕರ್ಮ, ಎರಡನೇದು ಆಯುರ್ವೇದ, ಮತ್ತೆ ಮೂರನೇದು ಸಾಮವೇದ.
ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಕೋರನ ಸರಸ್ವತಿ, ಡಿ ದೇವರಾಜ ಅರಸು ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ಮಹಾದೇವಿ, ಪಶುಸಂಗೋಪನೆ ಇಲಾಖೆಯ ಉಪನಿರ್ದೇಶಕರಾದ ಲಿಂಗರಾಜ್ ದೊಡ್ಡಮನಿ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಕವಿತಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕುಮಾರ್ ಮತ್ತಿತರರು ಇದ್ದರು.